ಸರ್ ಐದು ಸಾವಿರ ರೂಪಾಯಿ ಕೊಟ್ಟು ಒಳ್ಳೆ ಬ್ರ್ಯಾಂಡೆಡ್ ಶೂ ತೊಗೊಳ್ತೀರಾ ಸರ್, ಅದೇ ಜಸ್ಟ್ ಮೂರುವರೆ ಸಾವಿರ ಕೊಡಿ ಸರ್, ಲೈಫ್ ಟೈಮ್ ಸಿಗೋವಂಥ ಶೂ ರ್ಯಾಕ್ ಕೊಡ್ತೀನಿ ಸರ್. ಇದರಲ್ಲಿ ನೀವು ಆರಾಮಾಗಿ ಸಿಕ್ಸ್ ಪೇರ್ಸ್ ಇಡ್ಬೋದು ನೀವು. ನಾಲ್ಕೂವರೆ ಅಡಿ ಬರುತ್ತೆ, ಇದರಲ್ಲಿ ಟ್ವೆಲ್ ಪೇರ್ಸ್ ಇಡ್ಬೋದು ಸರ್. ನೀವು ನೋಡ್ಬೋದು, ಜಸ್ಟ್ ಒಂದು ಲಾಕ್ ಮಾಡಿದರೆ ಯಾವುದೇ ರೀತಿ ನಿಮಗೆ ಶೂ ಇರಲಿ ರ್ಯಾಕ್ ಇರಲಿ ಓಪನ್ ಆಗಲ್ಲ. ಟೆನ್ ಇಯರ್ಸ್ ಗ್ಯಾರಂಟಿ ವಾರಂಟಿ ನಮ್ಮಲ್ಲಿ ಸಿಗುತ್ತೆ sir. All over Bangalore free delivery, free fitting ಇರುತ್ತೆ ಸರ್.
ನಿಮ್ಮದು ಚಿಕ್ಕ ಮನೆ ಇದೆಯಾ, ದೊಡ್ಡ ಮನೆ ಇದೆಯಾ, ಅಪಾರ್ಟ್ಮೆಂಟ್ ಇದೆಯಾ, ಅಥವಾ ಇಂಡಸ್ಟ್ರಿ ನಡೆಸ್ತಾ ಇದ್ದೀರಾ, ಪಿ ಜಿ ನಡೆಸ್ತಾ ಇದ್ದೀರಾ, ಎಲ್ಲೇ ಹೋದರೂ ಚಪ್ಪಲಿ ಶೂ ಇಡೋದಕ್ಕೆ ಸಮಸ್ಯೆ ಆಗ್ತಾನೇ ಇದೆ. ಈ ಎಲ್ಲ ಸಮಸ್ಯೆಗಳಿಗೆ ಒಂದೇ ಸೊಲ್ಯೂಷನ್ ಡೈನಾಮಿಕ್ ಯೂನಿವರ್ಸಲ್ ಮಾರ್ಕೆಟಿಂಗ್ ಅವರ ಶೂ ರ್ಯಾಕ್.
ಸರ್ ನಮ್ಮ ಕಂಪ್ನಿ ಬಂದ್ಬಿಟ್ಟು ಡೈನಾಮಿಕ್ ಯೂನಿವರ್ಸಲ್ ಮಾರ್ಕೆಟಿಂಗ್ ಅಂತ ಸರ್. ಸಿನ್ಸ್ ಟೂ ತೌಸಂಡ್ ಏಯ್ಟಿಂದ ಶೂಡೆನ್ ಅಂತ ಕಂಪ್ನಿ ನಾವು ನಡೆಸ್ತಿದ್ದೀವಿ ಸರ್. ಪ್ಲಸ್ಸು ನಮ್ಮಲ್ಲಿ ಸ್ಪೆಷಾಲಿಟಿ ಏನಂತ ಹೇಳಿದರೆ, ನಮ್ಮಲ್ಲಿ ಸ್ಪೇಸ್ ಸೇವಿಂಗ್ ಶೂ ರ್ಯಾಕು ನಾವು ಸಿನ್ಸ್ ಟೂ ತೌಸಂಡ್ ಏಯ್ಟಿಂದ ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಇರೋದು ಸರ್. ಸರ್ ನಮ್ಮಲ್ಲಿ ಫಸ್ಟು ಟೂ ಸ್ಟೆಪ್ಪಿಂದ ಸ್ಟಾರ್ಟ್ ಆಗುತ್ತೆ. ನೀವು ನೋಡ್ಬೋದು ಸರ್, ಇದರಲ್ಲಿ ನೀವು ಆರಾಮಾಗಿ ಸಿಕ್ಸ್ ಪೇರ್ಸ್ ಇಡ್ಬೋದು ನೀವು. ಟೂ ಸ್ಟೆಪ್ ಬರುತ್ತೆ ಸರ್. ವಿಡ್ತ್ ಬಂದ್ಬಿಟ್ಟು ಇಪ್ಪತ್ತೈದು ಇಂಚ್ ಬರುತ್ತೆ ಸರ್. ಡೆಪ್ತ್ ನೋಡಿ, ಜಸ್ಟ್ ನಂದು ಅರ್ಧ ಕೈ ಫೈವ್ ಪಾಯಿಂಟ್ ಸಿಕ್ಸ್ ಇಂಚಸ್ಸಲ್ಲಿ ಡೆಪ್ತ್ ಬರುತ್ತೆ ಸರ್. ನಿಮಗೆ ಹೈಟ್ ಎರಡೂವರೆ ಅಡಿ ಬರುತ್ತೆ ಸರ್. ಸರ್ ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂತ ಹೇಳಿದರೆ, ನೀವು ನೋಡ್ಬೋದು ವೆಂಟಿಲೇಷನ್ ಪೂರ್ತಿ ತ್ರೀ ಸಿಕ್ಸ್ಟಿ ಡಿಗ್ರಿಯಲ್ಲಿ ಪೂರ್ತಿ ವೆಂಟಿಲೇಷನ್ ಇದೆ. ಶೂ ಇಡೋ ಕಾರಣ ನಿಮಗೆ ಒದ್ದೆ ಶೂ ಸಾಕ್ಸ್ ಏನೇ ಇದ್ರೇನು ಈ ವೆಂಟಿಲೇಷನ್ ಮೂಲಕ ನಿಮಗೆ ಯಾವುದೇ ಒದ್ದೆ ಸಾಕ್ಸು ಶೂ ಯಾವುದೇ ಇರುತ್ತೆ ಸರ್, ಪೂರ್ತಿ ನಿಮಗೆ ಕ್ಲೀನಾಗಿ ಡ್ರೈ ಆಗುತ್ತೆ ಸರ್. ನೀವು ಹೊರಗಡೆನೇ ಇಡಬೇಕು ಅಂಥದ್ದೆಲ್ಲ ಏನಿರಲ್ಲ ಸರ್. ಇದು ನೋಡ್ಬೋದು, ತ್ರೀ ಸ್ಟೆಪ್ ಬರುತ್ತಿದ್ದು, ವಿಡ್ತ್ ಡೆಪ್ತು ಏನು ಹೇಳಿದೆ ಸೇಮ್ ಬರುತ್ತೆ ಸರ್. ಹೈಟ್ ಬಂದು ಮೂರುವರೆ ಅಡಿ ಬರುತ್ತೆ. ಇದರಲ್ಲಿ ನೀವು ಪ್ರತಿಯೊಂದು ಸ್ಟೆಪ್ಪಲ್ಲಿ ತ್ರೀ ಪೇರ್ಸ್ ಅಂತ ಹೇಳಿ ನೈನ್ ಪೇರ್ಸ್ ಇಡ್ಬೋದು ಸರ್ ಆರಾಮಾಗಿ. ಅದೇ ಬಂದ್ಬಿಟ್ಟು ನಿಮಗೆ ಫೋರ್ ಸ್ಟೆಪ್ ಬರುತ್ತೆ. ಇದು ನಿಮಗೆ four same sir, width depth ಏನಿದೆ ಎಲ್ಲದಕ್ಕೂ ಸ್ಟ್ಯಾಂಡರ್ಡ್ ಬರುತ್ತೆ. ಹೈಟಲ್ಲಿ ವೇರಿ ಆಗುತ್ತೆ ಸರ್. ಇದು ನಾಲ್ಕೂವರೆ ಅಡಿ ಬರುತ್ತೆ, ಇದರಲ್ಲಿ ಟ್ವೆಲ್ ಪೇರ್ಸ್ ಇಡ್ಬೋದು ಸರ್. ಅದೇ ಫೈವ್ ಸ್ಟೆಪ್ ಅಂತ ಬರುತ್ತೆ. ಫೈವ್ ಸ್ಟೆಪ್ ಬಂದ್ಬಿಟ್ಟು ನಿಮಗೆ ಐದೂವರೆ ಅಡಿ ಹೈಟ್ ಬರುತ್ತೆ ಸರ್. ಡೆಪ್ತು ವಿಡ್ತ್ ಏನಿದೆ ಅದು ಸೇಮ್ ಬರುತ್ತೆ. ಪ್ಲಸ್ ಇದರಲ್ಲಿ ಫಿಫ್ಟೀನ್ ಪೇರ್ಸ್ ಇಡ್ಬೋದು ಶೂ ಅಂತ ಹೇಳಿದರೆ. ಅದೇ ಚಪ್ಪಲಿ ಶೂ ಎರಡು ಸೇರಿಸಿ ಇಡ್ತೀನಿ ಅಂತ ಹೇಳಿದರೆ twenty to twenty two pairs ಇಡ್ಬೋದು ಸರ್. ಬರೀ ಚಪ್ಪಲಿ ಇಡ್ತೀನಿ ಅಂತ ಹೇಳಿದರೆ ಥರ್ಟಿ ಪೇರ್ಸ್ ಆರಾಮಾಗಿ ಇಡ್ಬೋದು. ಸೇಮ್ ಯಾವುದೇ ಟೂ ಸ್ಟೆಪ್ಪಿಂದ ಫೈವ್ ಸ್ಟೆಪ್ಪಲ್ಲಿ ಚಪ್ಪಲಿ ಇಡ್ತೀನಿ ಅಂದರೆ ಡಬಲ್ ಇಡ್ಬೋದು ಸರ್ ನೀವು ಆರಾಮಾಗಿ ಸರ್. ಇದರಲ್ಲ ಇನ್ನೊಂದು ಅಡ್ವಾಂಟೇಜ್ ಏನಂತ ಹೇಳಿದರೆ, ನೀವು ನೋಡ್ಬೋದು ಪ್ಯೂರ್ಲಿ ವಾಲ್ ಮೌಂಟ್ ಆಗುತ್ತೆ. ಸ್ಕರ್ಟಿಂಗ್ ಲೆವೆಲಿಂದ ಏನು ಆರು ಇಂಚ್ ನೀವು ಆರು ಇಂಚ್ ಹೈಟಲ್ಲಿ ಹಾಕ್ಬೋದು ಸರ್. ನೀವು ಗುಡ್ಸೋದಿಕ್ಕೆ, ಒರೆಸೋದಿಕ್ಕೆ, ನೀರು ಹಾಕೋದಿಕ್ಕೆ ಯಾವುದೇ ರೀತಿ ಧೂಳು ಮರಳು ಅಂಥದ್ದೆಲ್ಲ ಏನೂ ಸೇರಲ್ಲ. ನೀವು ವೀಕ್ಷಕರಿಗೆ ತೋರಿಸಿ ಸರ್ ಹತ್ರದಿಂದ. ನೀವು ಅಲ್ಲೇ ನೋಡಿ, ಒಂದು ಸಿಂಗಲ್ ನಿಮಗೆ ಎಲ್ಲೂ ಸ್ಪೇಸ್ ಇರಲ್ಲ ಸರ್. ಹುಳ ಹೋಗೋದಿಕ್ಕೆ, ಹಾವು ಹೋಗೋದಿಕ್ಕೆ, ಚೇಳು ಹೋಗೋದಿಕ್ಕೆ ನೀವು ನೋಡ್ಬೋದು. ಜಸ್ಟ್ ಒಂದು ಲಾಕ್ ಮಾಡಿದರೆ ಯಾವುದೇ ರೀತಿ ನಿಮಗೆ ಶೂ ಇರಲಿ ರ್ಯಾಕ್ ಇರಲಿ ಓಪನ್ ಆಗಲ್ಲ. ಯಾವುದೇ ರೀತಿ ಕಳ್ತನ ಕಳ್ತನ ಆಗೋದು ಅಂಥದ್ದೆಲ್ಲ ಏನು ಏನೂ ಆಗಲ್ಲ ಸರ್. ಪೂರ್ತಿ ನಿಮಗೆ ಎಲ್ಲ ಒಳಗೆ ಎಂಬೋಸ್ಡ್ ಆಗಿರುತ್ತೆ. ಪ್ಲಸ್ ಇದರಲ್ಲಿ ಇನ್ನೊಂದು ಅಡ್ವಾಂಟೇಜ್ ಏನಂತ ಹೇಳಿದರೆ, ನೀವು ಶೂ ಓಪನ್ ಮಾಡ್ತೀರಾ ಸರ್, ಶೂ ರ್ಯಾಕ್ ಓಪನ್ ಮಾಡ್ತೀರಾ, ಎಷ್ಟು ಅರೇಂಜ್ಮೆಂಟ್ ಆಗಿದೆ ನೋಡಿ ಸರ್ ಶೂಗಳು. ನೀವು ಮಕ್ಕಳಿರಲಿ ಯಾವುದೇ ರೀತಿ, ಇವಾಗ ಐದು ಸ್ಟೆಪ್ಪು ಆರು ಇಂಚ್ ನೀವು ಕೆಳಗೆ ಹಾಕಿದರೆ ಆರು ಅಡಿನೇ ಆಗುತ್ತೆ ಸರ್. ಆರು ಅಡಿ ನೀವು ಓಪನ್ ಮಾಡಿದರೆ ನೀವು ನೋಡಿ ಎಷ್ಟು ಕ್ಲೀನಾಗಿ ಶೂ ಅರೇಂಜ್ ಆಗಿದೆ ನಿಮಗೆ. ನಾವು ದೊಡ್ಡವ್ರು ಇಲ್ಲಿಂದ ಓಪನ್ ಮಾಡಿದ್ರೇನು ನಿಮಗೆ ಅರೇಂಜ್ ಇರುತ್ತೆ, ಸೇಮ್ ಇರುತ್ತೆ ಸರ್. ಚಿಕ್ಕ ಮಕ್ಕಳು ನೋಡಿ ಎಲ್ಲ ಕಡೆನೂ ನಿಮ್ಮಲ್ಲಿ ಹೋಲ್ಡರ್ ಬರುತ್ತೆ. ಚಿಕ್ಕ ಮಕ್ಕಳು ಕೆಳಗಿಂದ ತೆಗೆದ್ರೇನು ನಿಮಗೆ ಪೂರ್ತಿ ಅರೇಂಜ್ಮೆಂಟಲ್ಲಿ ಇರುತ್ತೆ. ಪೆಟ್ಗೆ ಡಬ್ಬೆ ಥರ ಒಂದು ಒಂದ್ರ ಮೇಲೆ ಒಂದಿತ್ತು, ಯಾವುದೋ ಒಂದು ಕೆಳಗಿದೆ, ಎಲ್ಲ ತೆಗಿಬೇಕು ಶೂ ಅಂಥದ್ದೆಲ್ಲ ಏನಿರಲ್ಲ ಸರ್. ನಿಮಗೆ ಯಾವುದೇ ರೀತಿ ಕ್ಲೀನಾಗಿ ಡಿಸಿಪ್ಲಿನಾಗಿ ಅರೇಂಜ್ ಆಗಿರುತ್ತೆ. ಪೂರ್ತಿ ಶೂ ನಿಮಗೆ ಹಾಳಾಗೋದು ಅಂಥದ್ದೆಲ್ಲ ಏನೂ ಇರಲ್ಲ ಸರ್. ಒಂದು ಕ್ಲಾರಿಫೈ ಮಾಡ್ತೀನಿ ವೀಕ್ಷಕರೇ, ನಮ್ಮಲ್ಲಿ ಪ್ರೈಸಸ್ ಏನಿದೆ ಸರ್, ಮ್ಯಾನುಫ್ಯಾಕ್ಚರ್ಸ್ ಟು ಕಸ್ಟಮರ್. ನಮ್ಮಲ್ಲಿ ಥರ್ಡ್ ಪಾರ್ಟಿ ಡೀಲರ್ಸ್ ಇಲ್ಲ ಸರ್. ನಾವೇನು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ ಡೈರೆಕ್ಟ್ ಕಸ್ಟಮರಿಗೆ ಕೊಡ್ತೀವಿ ಸರ್. ಸರ್ ಜಸ್ಟ್ ಒಂದು ಆನ್ಲೈನ್ ಲುಕ್ ನೋಡೋಣ, ನೀವು ನೋಡ್ಬೋದು ಟೂ ಸ್ಟೆಪ್ಪಿಂದ ಎಷ್ಟಿದೆ sir, six thousand eight ninety, approx seven thousand rupees ಇದೆ. ಸೆವೆನ್ ತೌಸಂಡ್ ಜಸ್ಟ್ ಟೂ ರ್ಯಾಕಿಂದು ನಮ್ಮಲ್ಲಿ ಮೂರುವರೆ ಸಾವಿರ ಮಾತ್ರ ಸರ್, ಮೂರುವರೆ ಸಾವಿರ ಮಾತ್ರ. ಅದೇ ತ್ರೀ ಸ್ಟೆಪ್ಪಿಂದ ತೋರ್ಸೋಣ ಸರ್ ವೀಕ್ಷಕರಿಗೆ. ಇಲ್ಲಿ ನೋಡ್ಬೋದು seven thousand four ninety, approx eight thousand something, eight ತೌಸಂಡ್ವರೆಗೂ ಬರುತ್ತೆ ಸರ್. ನಮ್ಮಲ್ಲಿ just four thousand five hundred ಮಾತ್ರ sir, four thousand five hundred. ಅದೇ ಫೋರ್ ಶೆಲ್ಫಿನ್ ತೋರ್ಸೋಣ ಸರ್ ವೀಕ್ಷಕರಿಗೆ. ಫೋರ್ ಶೆಲ್ಫಿನ್ ನೋಡ್ಬೋದು ನೀವು, ten thousand six ninety rupees something ಇದೆ, ನೀವು ನೋಡ್ಬೋದು. ನಮ್ಮಲ್ಲಿ just five thousand five hundred ಮಾತ್ರ ವೀಕ್ಷಕರೇ. ಪ್ಲಸ್ ಫೈವ್ ಸ್ಟೆಪ್ಪಿನ್ ನೀವು ನೋಡೋಣ ಸರ್, ಫೈನಲಿ ಫೈವ್ ಸ್ಟೆಪ್ಪಿನ್ ಬಂದ್ಬಿಟ್ಟು ಥರ್ಟೀನ್ ತೌಸಂಡ್ ಇದೆ sir, twelve thousand nine ninety rupees ಇದೆ, ನೋಡ್ಬೋದು ನೀವು. ನಮ್ಮಲ್ಲಿ just six thousand five hundred including delivery fitting sir. Offer offer ಅಂತಿದ್ರಿ ನೀವು, ನಮ್ಮಲ್ಲಿ ಆಫರ್ ಏನಂತ ಹೇಳಿದರೆ ಆಫರೇ ನಮ್ಮದು ಮ್ಯಾನುಫ್ಯಾಕ್ಚರ್ ಟು ಕಸ್ಟಮರ್, ಕಸ್ಟಮರಿಗೆ ನಾವು ಡೀಲರ್ ಪ್ರೈಸ್ ಕೊಡ್ತಿದ್ದೀವಿ ಸರ್. ಇನ್ನೊಂದು offer delivery fitting free sir, all over Bangalore. ನಾನು ಹೇಳಿದೆ all over Bangalore delivery fitting free. ಯಾವುದೇ ರೀತಿ ನಿಮಗೆ ಏನು ಒಂದು ರೂಪಾಯಿ ಚಾರ್ಜಸ್ ಇರಲ್ಲ. ಅಡ್ವಾನ್ಸ್ ಬುಕ್ಕಿಂಗ್ ಮಾಡೋಕ್ಕೂ ನಾವು ಒಂದು ರೂಪಾಯಿ ಅಡ್ವಾನ್ಸ್ ಇಸ್ಕೊಳ್ಳಲ್ಲ. ಏನು ವೀಕ್ಷಕರು ನೋಡ್ತಿದ್ದಾರೆ ಆ ವೀಕ್ಷಕರ ಮಾತು ಮೇಲೆ ಮಾತಿಗೆ ಬೆಲೆ ಕೊಟ್ಟು ನಾವೇನಿದೆ ಬುಕ್ಕಿಂಗ್ಸ್ ತೊಗೊಳ್ತೀವಿ sir. Within one or two ಡೇಯಲ್ಲಿ ನಮ್ಮ ಡೆಲಿವರಿ ಆಗುತ್ತೆ, ಅದೇ ದಿನ ಫಿಟ್ಟಿಂಗ್ ಆಗುತ್ತೆ ಸರ್.
ಸರ್, ಈಗ ಸರ್ವಿಸು ಮತ್ತು ಕ್ವಾಲಿಟಿ ಬಗ್ಗೆ ತಿಳಿಸ್ಕೊಡಿ ಸರ್.
ಸರ್ ಸರ್ವಿಸು ಕ್ವಾಲಿಟಿ ಹೇಗಿದೆ ಅಂತ ಹೇಳಿ ಹೇಳಿದರೆ ಕ್ವಾಲಿಟಿ ಬಂದ್ಬಿಟ್ಟು ನೀವು ನೋಡ್ಬೋದು ಸರ್, ಪೇಂಟ್ ಬಂದು ನಿಮಗೆ ಒನ್ ಟ್ವೆಂಟಿ ಮೈಕ್ರಾನಲ್ಲಿ ಫಸ್ಟ್ ಪೌಡರ್ ಕೋಟಿಂಗ್ ಆಗಿರುತ್ತೆ, ಆಮೇಲೆ ಪೇಂಟ್ ಅಪ್ಲೈ ಆಗುತ್ತೆ ಸರ್. ಯಾವುದೇ ರೀತಿ ನಿಮಗೆ ಪೇಂಟ್ ಕಿತ್ತೋಗೋದು, ಪೀಲ್ ಹೋಗೋದು, ಸ್ಕ್ರ್ಯಾಚಸ್ ಆಗೋದಂಥದ್ದೆಲ್ಲ ಏನಿರಲ್ಲ ಸರ್. ಸಪೋಸ್ ಏನಾದರೂ ತುಕ್ಕಿಡಿತು ಅಂತ ಹೇಳಿದ್ರೂ ಟೆನ್ ಇಯರ್ಸ್ ಗ್ಯಾರಂಟಿ ವಾರಂಟಿ ನಮ್ಮಲ್ಲಿ ಸಿಗುತ್ತೆ ಸರ್. ಸರ್ ನಮ್ಮಲ್ಲಿ ಸರ್ವಿಸ್ ಬಂದ್ಬಿಟ್ಟು ಏನು ಆರ್ಡ್ರು ಬುಕ್ಕಿಂಗ್ ಮಾಡ್ತೀರಾ, ಬುಕ್ಕಿಂಗಿಗೂ ನಮ್ಮಲ್ಲಿ ಅಡ್ವಾನ್ಸ್ ಇರಲ್ಲ ಸರ್, ಫ್ರೀ ಬುಕ್ಕಿಂಗ್ ಇರುತ್ತೆ. Free booking plus free delivery ಇರುತ್ತೆ sir. Free delivery, free fitting, all over Bangalore free delivery, free fitting ಇರುತ್ತೆ ಸರ್. ಇವತ್ತು ನೀವು ಬುಕ್ ಮಾಡಿದರೆ ವಿತಿನ್ ಟೂ ನಾಳೆ ಎಲ್ಲ ನಾಡ್ದು ನಿಮ್ಮಲ್ಲಿ ಡೆಲಿವರಿ ವಿತ್ ಫಿಟ್ಟಿಂಗ್ ಆಗುತ್ತೆ ಸರ್.
ಸರ್, ಈಗ ಡೆಲಿವರಿ ಎಲ್ಲೆಲ್ಲಿ ಕೊಡ್ತೀರಾ ಸರ್ ನೀವು?
Sir, all over Bengaluru delivery ಇರುತ್ತೆ ಸರ್. ವಿತಿನ್ ಥರ್ಟಿ ಕಿಲೋಮೀಟರ್ಸ್ ಏನಿದೆ ನಾವು ಡೆಲಿವರಿ ಫ್ರೀ ಕೊಡ್ತೀವಿ. ಎಬೋವ್ ಥರ್ಟಿ ಕಿಲೋಮೀಟರ್ಸ್ ಸಣ್ಣ ಪುಟ್ಟ ಕಾಸ್ಟ್ ಇರುತ್ತೆ, ಚಾರ್ಜಸ್ ಇರುತ್ತೆ ಡೆಲಿವರಿ ಫಿಟ್ಟಿಂಗಿಗೆ. ಏನು ಜಾಸ್ತಿ ಇರಲ್ಲ ಸರ್, ರೀಸನೇಬಲ್ಲೇ ಇರುತ್ತೆ. ಪ್ಲಸ್ ನಿಮಗೆ all over Karnataka delivery free ಇರುತ್ತೆ ಸರ್. ಪ್ಯಾನ್ ಇಂಡಿಯಾ ಡೆಲಿವರಿ ಕೊಡೋಣ ಸರ್. ಆಲ್ ಓವರ್ ಇಂಡಿಯಾನು ನಿಮಗೆ ಡೆಲಿವರಿ ಫ್ರೀ ಇರುತ್ತೆ.
ಈಗ ನಿಮ್ಮ ಶಾಪ್ಗೆ ಡೈರೆಕ್ಟಾಗಿ ವಿಸಿಟ್ ಮಾಡಬೇಕಂದ್ರೆ ಅಡ್ರೆಸ್ ಏನಿದೆ?
ಸರ್, ನಮ್ಮ ಶಾಪಿಗೆ ಡೈರೆಕ್ಟಾಗಿ ವಿಸಿಟ್ ಮಾಡಬೇಕಂತ ಹೇಳಿದರೆ J P Nagar Konanakunte Forum mall ಹತ್ರ ಬಂದು ವೀಕ್ಷಕರು ಕಾಲ್ ಮಾಡಿದರೆ ಸಾಕು ಸರ್. ನಮ್ಮಲ್ಲಿ ಇನ್ನೊಂದು ಏನು ಆಫರ್ ಇದೆ ಅಂತ ಹೇಳಿದರೆ ಸರ್, ಎಲ್ಲ ಕಸ್ಟಮರ್ ಶಾಪಿಗೆ ಬಂದು ನೋಡ್ತಾರೆ ಸರ್. ನಮ್ಮಲ್ಲಿ ಏನು ಟ್ರಸ್ಟ್ ಅಂತ ಹೇಳಿದರೆ ನಾವು ಡೆಲಿವರಿ ಕಸ್ಟಮರ್ ಮನೆಗೆ ಕಳ್ಸ್ಕೊಡ್ತೀವಿ ಸರ್. ಕಸ್ಟಮರ್ ಇಷ್ಟ ಸ್ಯಾಟಿಸ್ಫೈಡ್ ಆದರೆ ಶೂ ರ್ಯಾಕ್ ಹಾಕ್ಸ್ಕೊಳ್ಳಿ ಸರ್, ಇಲ್ಲ ಅಂದರೆ ಒಂದು ಸ್ಕ್ರ್ಯಾಚ್, ಸಿಂಗಲ್ ಸ್ಕ್ರ್ಯಾಚ್ ಬಂದರೂ ಸಹ ವಾಪಸ್ ಕಳ್ಸ್ಕೊಡ್ಲಿ.